ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಏನು ಸಕ್ರಿಯವಾಗಿ ಬಿ ಜೆ ಪಿ ಪಕ್ಷದಲ್ಲಿ ತೊಡಗಿಸಿಕೊಂಡು, ಅದಕ್ಕೂ ಅದಕ್ಕೂ ಮೊದಲು ಏನು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಆರ್ ಎಸ್ ಎಸ್ನ ಮೂಲಕ ಬೆಳೆದು ಬಂದು ಬಿ ಜೆ ಪಿಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಡಗಿಸಿಕೊಂಡು ನಿರಂತರವಾಗಿ ಕಳೆದ ಮೂರುವರೆ ನಾಲ್ಕು ದಶಕಗಳಿಂದ ಬಿ ಜೆ ಪಿ ಪಕ್ಷದ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ, ಜೊತೆಗೆ ಸೀತೂರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಬಾರಿ ಸದಸ್ಯರಾಗಿ ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವುದರ ಜೊತೆಯಲ್ಲಿ ಸೀತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಒಮ್ಮೆ ಡೈರೆಕ್ಟ್ ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಬಿಜೆಪಿ ಪಕ್ಷದ ಮುಖಂಡರು ಆಗಿರುವಂತಹ ಶ್ರೀಯುತ ಉಮೇಶ್ ಕೆ ಎಸ್ ನಮ್ಮ ಜೊತೆ ಇದ್ದಾರೆ. ಉಮೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ನಿಮಗೂ ನಮಸ್ಕಾರ.
ಸರ್ ಹೇಗಿದ್ದೀರಾ?
ಆರಾಮಿದ್ದೀವಿ ಸರ್, ನೀವು ಹೇಗಿದ್ದೀರಿ?
ಸೂಪರ್.
ಸ್ವಲ್ಪ ಹೇಳಿ ಸರ್.
ಉಮೇಶ್ ಅವರೇ, ಮೊದಲನೇದಾಗಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದಿಂದ ನೀವು ಬೆಳೆದು ಬಂದಂಥವ್ರು.
ಹೇಳಿ. ಹೌದು ಸರ್, ಹೌದು
ಆ ರಾಷ್ಟ್ರೀಯ ಸ್ವಯಂಸೇವಕ ಸಂಘದಿಂದ ಆ ಒಂದು ದಿನ ನಿಮ್ಮ ಒಂದು ಪ್ರಾರಂಭಿಕವಾಗಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದಲ್ಲಿ ತೊಡಗಿಸಿಕೊಂಡ ದಿನವನ್ನು ಎರಡು ನಿಮಿಷದಲ್ಲಿ ಮೆಲುಕು ಹಾಕಿದಾದ್ರೆ ಹೇಗನ್ಸುತ್ತೆ
ಸರ್? ನನಗೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಬಗ್ಗೆ ಅಷ್ಟು ಕಲ್ಪನೆ ಇರಲಿಲ್ಲ.
ಓಕೆ.
ನಮಗೆ ಹರಿಹರಪುರ ಪ್ರಬೋಧಿನಿ ಗುರುಕುಲದ ಕೃಷ್ಣಶಾಸ್ತ್ರಿ ಅವಾಗ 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 ಇಲ್ಲಿ ಬಂದು ನಮ್ಮನೇಲಿ ವಾಸ್ತವ್ಯ ಮಾಡಿ ನಮಗೆ ಅವರು ಪ್ರಚೋದನೆಯನ್ನು ಮಾಡಿದರು.
ಹ್ಞೂ ಓಕೆ ಓಕೆ
ಅದು ಆ ಒಂದು ಸಂಸ್ಕಾರವನ್ನು ನಮಗೆ ಕಟ್ಟಾಗ ನಮಗೆ I T ಸಿಗೆ ಹೋಗಬೇಕು ಅಂತ ಹೇಳಿ ನಮ್ಮ ತಂದೆ ಅದಕ್ಕೆ ಕಳಿಸ್ಕೊಟ್ರು.
ಹ್ಞೂ ಹ್ಞೂ
ಕಡೂರಿನೆಲ್ಲ I T C ನಡೆದಾಗ ಅಲ್ಲಿ I T ಸಿಲಿ ಹೇಳ್ತಕ್ಕಂಥ ಎಲ್ಲ ಸಂಸ್ಕಾರಗಳು ಇವತ್ತು ನಾನು ಈ ಒಂದು ಮಟ್ಟಕ್ಕೆ ಎಲ್ಲ ರಂಗದಲ್ಲೂ ಸಹ, ಕೃಷಿ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಅಥವಾ ನನ್ನ ವೈಯಕ್ತಿಕ ನನ್ನ ಸಾರ್ವಜನಿಕ ಜೀವನದಲ್ಲಿ ಮತ್ತು ಒಬ್ಬ ಸುಸಂಸ್ಕೃತನಾಗಿ ಬದುಕಬೇಕಾದ್ರೆ ನನಗೆ ಆರ್ ಎಸ್ ಎಸ್ಸು ಮೂಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸಹ ನಾನು ರಾಷ್ಟ್ರೀಯ ಸ್ವಯಂಸೇವಕ ಸಂಘದಲ್ಲಿ ಕಲಿಸ್ಕೊಟ್ಟಿರ್ತಕ್ಕಂಥ ಆಚಾರ ವಿಚಾರಗಳನ್ನೇ ನನ್ನ ದಿನನಿತ್ಯ ನನ್ನ ಎಲ್ಲ ವ್ಯವಹಾರಗಳಲ್ಲೂ ವ್ಯವಸ್ಥೆಯಲ್ಲೂ ನನ್ನ ಎಲ್ಲ ಜೀವನದ ಪ್ರತಿ ಹಂತದಲ್ಲೂ ಆ ಸಂಸ್ಕಾರವನ್ನು ಇಟ್ಕೊಂಡೇ ನಾನು ಬದುಕ್ತಾ ಇದ್ದೇನೆ.
ಹ್ಞೂ ಓಕೆ ಓಕೆ ಸರ್, ಅದರಲ್ಲೂ ಪ್ರಮುಖವಾಗಿ ಈಗ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ನೂರು ವರ್ಷಗಳನ್ನು ಅತ್ಯಂತ ಯಶಸ್ವಿಯಾಗಿ ಎಷ್ಟೇ ಅಡೆತಡೆಗಳು ಬಂದರೂ, ಎಷ್ಟೇ ನಿಷೇಧಗಳು ಏನೇ ಬಂದರೂ ಕೂಡ ಎಲ್ಲವನ್ನ ಮೆಟ್ಟಿ ನಿಂತು ನೂರು ವರ್ಷಗಳನ್ನು ಪೂರೈಸಿರುವಂಥದ್ದು.
ಹ್ಞೂ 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 ಹೌದು ಹ್ಞೂ ಹೌದು,
ಒಬ್ಬ ನಿಷ್ಠಾವಂತ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಕಾರ್ಯಕರ್ತರಾಗಿ ಎಷ್ಟು ಖುಷಿ ಇದೆ ನಿಮಗೆ?
ತುಂಬಾ ಖುಷಿ ಇದೆ. ಯಾಕೆ ಅಂತೇಳಿದ್ರೆ ಸಂಘದ ವಿಚಾರಗಳೇ ಆ ಥರ, ಸಂಘದ ವಿಚಾರಗಳು ಆ ಥರ ಇರೋದ್ರಿಂದನೇ ನಾನು ತೆರೆಮರೆಯಾಗಿ ಇದ್ದಿದ್ದು ಬಿಟ್ಟರೆ ಯಾವುದೇ ರೀತಿಯ ಪ್ರಚಾರಕ್ಕೆ ಮತ್ತೊಂದಕ್ಕೆ ನಾನು ಇಷ್ಟಪಡಲ್ಲ.
ಹ್ಞೂ ಓಕೆ
ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಒಂದು ವ್ಯವಸ್ಥೆ ಏನು ಅಂತ ಹೇಳಿದ್ರೆ ಅವರು ಸಮಾಜವನ್ನು ಸುಧಾರಣೆ ಮಾಡೋದು, ಒಬ್ಬ ವ್ಯಕ್ತಿಯನ್ನು ನಿರ್ಮಾಣ ಮಾಡೋದು, ದೇಶವನ್ನು ಕಟ್ಟೋದ್ರಲ್ಲಿ ನಿರತರಾಗಿರ್ತಾರೆ ಬಿಟ್ಟರೆ ಅವರನ್ನು ಅವರು ಯಾವತ್ತೂ ಎಲ್ಲೂ ಸಹ ಪ್ರಚಾರ ಮಾಧ್ಯಮದ ಮುಂದೆ, ಟಿ ವಿ ಮುಂದೆ, ಮತ್ತೊಂದು ಮುಂದೆ ಅವರು ಒಂದು ಡಾಂಬಿಕವಾಗಿ ಎಲ್ಲೂ ಬರೋದೇ ಇಲ್ಲ.
ಎಸ್
ಆ ಉದ್ದೇಶದಿಂದ ನಾನು ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ರು ಸಹ ನೀವೀಗ ಬರ್ತೀವಿ ಅಂದ ತಕ್ಷಣ ನನಗೆ ಯಾಕೆ ಬೇಕು ಅಂತಲೇ ನನ್ನ ಮನಸ್ಸಲ್ಲಿ ಅನಿಸಿದ್ದು ಬಿಟ್ಟರೆ ನಾನು ಪ್ರಚಾರಕ್ಕೆ ಬರಬಾರ್ದು. ಒಂದು ಪ್ರಕೃತಿಯ ನಿಯಮದ ಪ್ರಕಾರ ನಮ್ಮನ್ನು ವೀಕ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಬೇರೆ ಇದ್ದೇ ಇರ್ತದೆ ಅಂತಕ್ಕಂಥ ನಮ್ಮ ನಿಲುವು.
ಓಕೆ, ನೀವು ರಾಷ್ಟ್ರೀಯ ಸ್ವಯಂಸೇವಕದಿಂದ ಬೆಳೆದು ಬಂದು ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರ ಬಿ ಜೆ ಪಿ ಪಕ್ಷಕ್ಕೆ ನೀವು ಸಕ್ರಿಯವಾಗಿರುವಂಥದ್ದು.
ಹೌದು
ಆ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಬಂದ ನಂತರ ಬಿ ಜೆ ಪಿ ಪಕ್ಷ ನಿಮ್ಮೊಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇತ್ತು?
ನಾನು ರಾಷ್ಟ್ರೀಯ ಸ್ವಯಂಸೇವಕ ಸಂಘದಲ್ಲಿ ಕಲ್ತಂಥ ಚಟುವಟಿಕೆಗಳು ಮತ್ತು ಅಲ್ಲಿರ್ತಕ್ಕಂಥ ಒಂದು ಸ್ವಯಂ ಸೇವಕರು ಬಿ ಜೆ ಪಿ ಪಕ್ಷದಲ್ಲಿ ಇರ್ತಕ್ಕಂಥದ್ದು ದೇಶದ ಬಗ್ಗೆ, ಹಿಂದೂಗಳ ಬಗ್ಗೆ, ಗೋವುಗಳ ಒಂದು ಸಂರಕ್ಷಣೆ ಮತ್ತು ಸ್ತ್ರೀ ಸಂರಕ್ಷಣೆ, ಆ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದ್ದಿದ್ದರಿಂದ ನನಗೆ ಭಾರತೀಯ ಜನತಾ ಪಾರ್ಟಿ ಸೇರಬೇಕು ಅಂತ ಅನ್ನಿಸ್ತು. ಆದರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ನನಗೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರಲಿಲ್ಲ. ನಮ್ಮ ನಾಯಕರಾದ ನಮ್ಮ ಗುರುಗಳಾದಂಥ ಜೀವರಾಜರವರು ನಮಗೆ ಮನೆಗೆ ಬಂದು ನನಗೆ ಅದಕ್ಕೆ ಇಂಬನ್ನು ಕೊಟ್ಬಿಟ್ಟು ಮುಂದೆ ಕರ್ಕೊಂಡು ಹೋಗಿ, ನಮ್ಮ ಹತ್ರ ಅವಾಗ ಆರ್ಥಿಕ ಪರಿಸ್ಥಿತಿ ಕಷ್ಟ ಇತ್ತು, ಆಗಲಿಲ್ಲ.
ಹ್ಮ್
ನಮ್ಮ ತಂದೆನ ಅವ್ರು ಮೀಟ್ ಮಾಡಿ, ತಂದೆ ಅವರು ಭಾಳ ಸ್ನೇಹಿತರು. ನಮಗೆ ಇವತ್ತು ಈ ಮಟ್ಟಕ್ಕೆ ನನ್ನೆಲ್ಲ ಒಂದು ಇದಕ್ಕೆ ನಮ್ಮ ಜೀವರಾಜರು ಕಾರಣಕರ್ತರು ಅಂತ ನಾನು ಅವರಿಗೆ ಈ ನಿಮ್ಮ ವೇದಿಕೆ ಮೂಲಕ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ ಉಮೇಶ್ ಅವರೇ, ನಂತರ ಸಂಘಟನೆಯ ಬೇರೆ ಬೇರೆ ಬಿ ಜೆ ಪಿ ಪಕ್ಷದಲ್ಲಿ ಜವಾಬ್ದಾರಿಗಳನ್ನ ನಿರ್ವಹಿಸ್ತೀರಾ.
ಹ್ಞೂ ಹ್ಞೂ
ಆ ನಂತರ ಅಲ್ಲಿ ನೀವೇನು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುವ ಅವಕಾಶ ಇತ್ತು.
ಹ್ಞೂ ಹ್ಞೂ ಹೌದು
ಆ ಸೀತೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಆಗ್ತೀರಾ.
ಹೌದು.
ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ನಿಮ್ಮ ಅವಧಿಯಲ್ಲಾಗಿರುವಂಥ ಪ್ರಮುಖ ಕೆಲಸಗಳೇನು?
ನಮಗೆ ಬಿ ಜೆ ಪಿಯಲ್ಲಿ ನಾನು ಎಲ್ಲ ಹುದ್ದೆಗಳನ್ನು ಜಿಲ್ಲಾ ಮಟ್ಟದವರಿಗೂ ರಾಜ್ಯ ಮಟ್ಟದವರಿಗೂ ಹೋಗೋದಿದ್ದರೂ ಸಹ ನನಗೆ ಯಾವುದೇ ರೀತಿಯ ನಮ್ಮ ನಾಯಕರು ಅಡ್ಡಿ ಮಾಡಲಿಲ್ಲ.
ಹ್ಮ್ okay
ನಾನೇ ನನ್ನ ಜವಾಬ್ದಾರಿ, ನನ್ನ ಆರ್ಥಿಕ ಪರಿಸ್ಥಿತಿ, ನಾನು ಎಷ್ಟು ಹೊಣೆಗಾರಿಕೆ ಕೊಡ್ಬೋದು ಅನ್ನೋದ್ರಲ್ಲಿ ನಾನು ನಾನಾಗೆ ಹಿಂದುಳಿದೆ ಬಿಟ್ಟರೆ ನನಗೆಲ್ಲೂ ನನ್ನ ಪಕ್ಷದಲ್ಲಿ ನನಗೆ ಅಗೌರವ ಇವತ್ತು ಕಾಣ್ತಾ ಇಲ್ಲ, ಹಿಂದೂ ಕಂಡಿಲ್ಲ. ಜೊತೆಯಲ್ಲಿ ಗ್ರಾಮ ಪಂಚಾಯತಿಗೂ ನಾನು ಉತ್ಸುಕನಾಗಿರಲಿಲ್ಲ. ನಾನು ಯಥಾಸ್ಥಿತಿ ಸಾರ್ವಜನಿಕ ಚಟುವಟಿಕೆಗಳಲ್ಲಿ, ಜನಮಾನಸದಲ್ಲಿ, ಜನಗಳ ಜೊತೆ ಈಗಲೂ ಇದ್ದೆ, ಹಿಂದೂ ಇದ್ದೆ. ಒಟ್ಟಿನಲ್ಲಿ ನನಗೇನು ಸತ್ಯ ಧರ್ಮದಲ್ಲಿ ಬಡವರು ಬಗ್ಗರು ಮತ್ತೊಬ್ಬರು ಕಷ್ಟ ಹೇಳ್ಕೊಂಡಾಗ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದೇ ನನ್ನೊಂದು ದಿಕ್ಕಿನಲ್ಲಿ ನನ್ನ ಆಶಾಭಾವನೆ.
okay
ಬಿಟ್ಟರೆ ನನಗೆ ಅಧಿಕಾರ ಬೇಕು, ಮತ್ತೊಂದು ಬೇಕು, ನಾನೇನೋ ಹಣ ಮಾಡಬೇಕು ಅಂತಕ್ಕಂಥದ್ರಲ್ಲಿ ಎಲ್ಲೂ ನಾನು ಮುಂಚೂಣಿ ಹೋಗಲಿಲ್ಲ. ಪಕ್ಷ ನನಗೆ ಕರೆದು ಟಿಕೆಟ್ ಕೊಡ್ತು. ಅದರಲ್ಲೂ ವಿಶೇಷವಾಗಿ ಒಂದೇ ಮನೆಯಲ್ಲಿ ಅಣ್ಣ ತಮ್ಮ ಇಬ್ಬರಿಗೂ ಪಕ್ಷ ಟಿಕೆಟ್ ಕೊಡ್ತು.
okay
ತಮ್ಮ ಮಲಂದೂರು ಗ್ರಾಮ, ನಾನು ಹಾತೂರು ಗ್ರಾಮದಲ್ಲಿ ಇಬ್ಬರೂ ಸಹ ಒಳ್ಳೆ ಅತ್ಯಧಿಕ ಬಹುಮತದಿಂದ ಜನಗಳನ್ನು ನನ್ನ ನಮ್ಮನ್ನು ಆಯ್ಕೆ ಮಾಡಿದ್ರು. ತುಂಬ ನಮ್ಮ ರಾಜಕೀಯವಾಗಿ ವಿರೋಧಿಗಳು ಒಂದೇ ಮನೆಯಲ್ಲಿ ಎರಡು ಜನಕ್ಕೆ ಕೊಟ್ಟು ರಾಜಕೀಯ ಪೂರ್ತಿ ಅವರೇ ಮಾಡ್ತಾರೆ ಅಂತ ಹೇಳಿದ್ರು ಸಹ ನಮ್ಮ ಮತದಾರರು ಅದಕ್ಕೆ ಮನಸ್ಸು ಕೊಡಲಿಲ್ಲ, ನಮ್ಮನ್ನು ಗೆಲ್ಲಿಸಿದ್ರು. ಇಬ್ಬರೂ ಸಹ ಗ್ರಾಮ ಪಂಚಾಯತಿ ಒಳಗಡೆ ಹೋದ್ಮೇಲೆ ನಾವು ತುಂಬ ಒಳ್ಳೆ ಕೆಲಸ ಮಾಡಿದ್ವಿ. ಆ ಟೈಮಲ್ಲಿ ಜೀವರಾಜ್ ಶಾಸಕರಿದ್ದರು, ಮಂತ್ರಿಗಳಿದ್ದರು, ನಮಗೆ ತುಂಬ ಹಣ ತರಲಿಕ್ಕಾಯಿತು. ಒಂದು ಗ್ರಾಮ ಪಂಚಾಯತಿಲಿ ಒಂದು ಒಳ್ಳೆ ಸುಧಾರಣೆ ಮಾಡಲಿಕ್ಕಾಯಿತು. ಆಮೇಲೆ ನಮ್ಮ ಗ್ರಾಮಕ್ಕೆ ನಾನು ಎಸ್ಪೆಷಲಿ ಈ ಒಂದು ಹಾತೂರು ಗ್ರಾಮಕ್ಕೆ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಎರಡು ಸಾವಿರದ ಹತ್ತರಿಂದ ಹದಿನೈದು ತನಕ ಒಂದು ನಾಲ್ಕೂವರೆ ಕೋಟಿಯಷ್ಟು ಕೆಲಸನ ಇಲ್ಲಿ ಮಾಡಿದ್ದೀನಿ ನಾನು.
Okay
ಪ್ರತಿ ಹಳ್ಳಿ ಹಳ್ಳಿಗೆ ನಮಗೊಂದು ಒಳ್ಳೆ ಇಂಜಿನಿಯರ್ ಇದ್ದರು, ಅಶೋಕ್ ಇಂಜಿನಿಯರು ಅಂತ. ನಾವು ಯಾವುದೇ ರೀತಿಯಾದ ಆ್ಯಕ್ಷನ್ ಪ್ಲ್ಯಾನ್ ಕೊಟ್ಟರು ನನಗೆ ಅದಕ್ಕೆ ಭಾಳ ಇದು. ನಾನು ಇವತ್ತು ಸಹ ನಾನು ಭಾಳ ಸ್ನೇಹಮಯಿ, ಯಾವುದೇ ವಿರೋಧ ಪಕ್ಷದವ್ರ ಜೊತೆ ಆದರೂ ಸಹ ನಾನು ವಸ್ತುನಿಷ್ಠವಾಗಿ ಚರ್ಚೆ ಮಾಡ್ತೇನೆ ಬಿಟ್ಟರೆ ವೈಯಕ್ತಿಕವಾಗಿ ಯಾವುದೂ ತಗೊಳ್ಳಲ್ಲ. ಪಕ್ಷದಲ್ಲಿ ನೀವು ಶೃಂಗೇರಿ ಕ್ಷೇತ್ರಾದ್ಯಂತ ಎಲ್ಲೂ ಹೋದರೂ ಸಹ ನನ್ನನ್ನು ಎಲ್ಲ ನಾಯಕರುಗಳು ವೈಯಕ್ತಿಕವಾಗಿ ತುಂಬ ಗೌರವ ಕೊಡ್ತಾರೆ. ನಾವು ಯಾವುದೇ ಗುಂಪುಗಾರಿಕೆ ಇಲ್ಲ, ನಮ್ಮದು ಧ್ಯೇಯವಾಕ್ಯ ಒಂದೇ, ಪಕ್ಷದ ಅಡಿಯಲ್ಲಿ ಕೆಲಸ ಮಾಡಬೇಕು ಅಷ್ಟೇ ನಮ್ಮ ಸಿದ್ಧಾಂತ. ನಮ್ಮ ಕೆಲಸ ಆಗದೇ ಇದ್ದಾಗ ನಮ್ಮ ನಾಯಕರುಗಳ ಜೊತೆ ನಾವು ಹಠ ಬಿದ್ದು ಜಗಳಕ್ಕೆ ಬಿದ್ದು ಮಾಡ್ತೇವೆ. ಅದಕ್ಕೆ ಸರಿಯಾಗಿ ನಮ್ಮ ಎಲ್ಲ ಸ್ಪಂದನೆಗಳು ಖುಷಿ ಪಡಬೇಕು ಅಂದರೆ ನಾವಿವತ್ತು ಭಾರತೀಯ ಜನತಾ ಪಾರ್ಟಿಲಿ ನಮ್ಮ ಜೀವರಾಜ ಅಣ್ಣನಿಗೆ ನಾವು ಕೆಲಸ ಮಾಡ್ತಕ್ಕಂಥದ್ದು ಈಗ ಮೂರನೇ ತಲೆಮಾರಿನವರು. ನನ್ನ ತಂದೆ ಭಾಳ ಕಾಂಗ್ರೆಸ್ಸಿಗರು, ಆನಂತರ ಕೊನೆ ಇದರಲ್ಲಿ ಸ್ವಲ್ಪ ಜೀವರಾಜ ಅಣ್ಣಗೆ ಸಪೋರ್ಟ್ ಮಾಡಿದ್ರು, ಆನಂತರ ನನ್ನನ್ನು ಬೆಳೆಸಿದ್ರು ನಮ್ಮ ತಂದೆ.
okay
ಈಗ ನನ್ನ ಮಗ ಜೀವರಾಜ ಅಣ್ಣಗಾಗಿ ನನ್ನ ಮಗ, ಮಗಳು, ನನ್ನ ಹೆಂಡತಿ, ನನ್ನ ಕುಟುಂಬನೇ ಭಾರತೀಯ ಜನತಾ ಪಾರ್ಟಿಯ ಒಂದು ಕುಟುಂಬ. ಹಿಂದುತ್ವದ ಒಂದು ವಾದ, ನಮ್ಮ ಸನಾತನ ಧರ್ಮ ಉಳಿಬೇಕು, ದೇಶ ಒಳ್ಳೆ ರೀತಿಲಿ ಹೋಗಬೇಕು, ಈ ಭ್ರಷ್ಟಾಚಾರಗಳು ನಿರ್ಮೂಲನೆ ಆಗಬೇಕು ಅನ್ನೋ ಕಾನ್ಸೆಪ್ಟಲ್ಲೇ ನಾವು ಆರ್ ಎಸ್ ಎಸ್ ತತ್ವದಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು.
okay ಆ ನಂತರದಲ್ಲಿ ನಿಮಗೆ ರಾಜಕೀಯ ನಂತರ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಅವಕಾಶ ಸಿಗತ್ತೆ. ಸೀತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಒಮ್ಮೆ ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ.
ಹೌದು,
ಆ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿತ್ತು?
ಅದು ಹಾಗೆ ಅಚಾನಕ್ಕಾಗಿ ನಮ್ಮ ಸೀತೂರಲ್ಲಿ ಯಾವಾಗಲೂ ಯುನ್ಯಾನಿಮಸ್ ಮಾಡ್ತಕ್ಕಂಥದ್ದು, ತುಂಬ ಜನ ಫೈಟ್ ಇರ್ತಾರೆ.
ಓಕೆ. ಹ್ಮ್
ನಾವೆಲ್ಲೋ ಒಂದು ಕಡೆ ಇದ್ದಾಗ ನಮ್ಮ ನಾಯಕರುಗಳೆಲ್ಲ ಸೇರಿ ನಮಗೆ ನೀನು ಈ ಸರಿ ಒಳಗಡೆ ಬಾ, ಡೈರೆಕ್ಟ್ರ್ ಆಗು ಅಂತೇಳಿ ಪ್ರಚೋದನೆಯನ್ನು ಕೊಟ್ಬಿಟ್ಟು ನನ್ನನ್ನು ಅಲ್ಲಿಗೆ ಮುಂದೆ ತ ಒಂದು ಲಾಟ್ರಿ ಹಾಕೋ ಮೂಲಕ ನನ್ನನ್ನು ಗೆಲ್ಲಿಸಿ ಬೋರ್ಡ್ ಒಳಗಡೆ ಕರ್ಕೊಂಬಂದಾಗ ನಾವು ತುಂಬ ರೀತಿ ಒಳ್ಳೆ ರೀತಿಲಿ ಅಲ್ಲಿ ಸಹಕಾರ ಸಂಸ್ಥೆ ಒಳಗಡೆ ಏನೇನು ಕೆಲಸ ಮಾಡಲಿಕ್ಕೆ ಸಾಧ್ಯ, ಏನೇನು ಮಾಡಬೇಕು, ಯಾವುದೇ ರೀತಿಯಾದಂಥ ಕೈ ಬಾಯಿ ಶುದ್ಧ ಇಟ್ಕೊಂಡು ನಾವು ಸಹಕಾರಿ ಸಂಸ್ಥೆ ಬೆಳೆಯೋದ್ರಲ್ಲಿ ಸಹಕಾರಿಯಾಗಿದ್ದೀವಿ.
ಹ್ಮ್ ಓಕೆ. ಹ್ಮ್ ಓಕೆ.
ಆಮೇಲೆ ನನ್ನ ಒಂದು ಅವಧಿಯಲ್ಲೇ ಸಹ ನಮ್ಮ ಯೋಗಣ್ಣ ಅಂತೇಳಿ ಅಧ್ಯಕ್ಷರು ಇದ್ದರು, ಎಲ್ಲ ಅವ್ರ ಮೂಲಕ ನಾವು ಮೂಡುಬಾಗಿಲಿನಲ್ಲೊಂದು ಹೊಸ ನಮ್ಮ ಒಂದು ಮಳಿಗೆಯನ್ನು ಬ್ರ್ಯಾಂಚನ್ನು ಓಪನ್ ಮಾಡಿದ್ವಿ ಸಹಕಾರಿ ಕ್ಷೇತ್ರದ ಸಹಕಾರ ಸಂಘದ್ದು. ಆ ಟೈಮಲ್ಲಿ ನಮ್ಮ ಪೀರಿಯಡಲ್ಲೇ ಆಗಿರೋದು. ಆಮೇಲೆ ತುಂಬ ರೀತಿ ಒಳ್ಳೆಯ ಸೆಕ್ರೆಟ್ರಿಗಳು, ಒಳ್ಳೆ ರೀತಿ ಎಲ್ಲ ಮಾರ್ಗದರ್ಶನ ನಮಗಿತ್ತು. ಅವಾಗಿನ್ನೂ ನಮಗೇನು ಏಜ್ ಭಾಳ ಕಡಿಮೆ, ಸಹಕಾರಿ ರಂಗದ ಪೂರ್ತಿ ತಿಳ್ಕೊಳ್ಳೋಕೆ. ಆದರೆ ಒಂದು ಎಷ್ಟೇ ಏಜ್ ಕಮ್ಮಿ ಆದರೂ ನಮ್ಮ ಧ್ಯೇಯ ಧೋರಣೆ ಏನು ಅಂದರೆ ಸತ್ಯದಿಂದ ಧರ್ಮದಿಂದ ಇದ್ದ ಮನುಷ್ಯನಿಗೆ ಯಾವುದೇ ಅನುಭವ ಬೇಕಾಗಿಲ್ಲ.
ಹ್ಮ್
ಅವನು ಏನು ಮಾಡಿದ್ರು ಸತ್ಯ ಧರ್ಮನೇ ಮಾಡ್ತಾನೆ.
ಕರೆಕ್ಟ್.
ಆ ಒಳ ಮರ್ಮಗಳು ಬೇರೆ ಇದ್ದಾಗ ಅವನಿಗೆ ಎಕ್ಸ್ಟ್ರಾ ನಾಲೆಡ್ಜು ಟ್ಯಾಲೆಂಟ್ ಬೇಕಾಗುತ್ತೆ.
ಹ್ಮ್ ಕರೆಕ್ಟ್.
ನಮ್ಮದು ಪ್ರತಿ ಕ್ಷೇತ್ರದಲ್ಲಿ ಏನು ಅಂದರೆ ನಾವು ಎಲ್ಲಿ ಇರ್ತೀವಿ ಅಲ್ಲಿ ಕಾಣೋದು ನಾವು ನಮ್ಮ ಗುಂಪು, ನಮ್ಮ ಪಕ್ಷ, ನಮ್ಮ ಸ್ನೇಹಿತನಿಗೆ ನಾವು ಮೋಸ ಮಾಡಬಾರ್ದು ಅನ್ನೋದೇ. ಇವತ್ತು ಸಹ ನಾವು ಭಾರತೀಯ ಜನತಾ ಪಾರ್ಟಿಲಿ ಇದ್ದರೂ ಸಹ ನೀವೀಗ ನೋಡ್ತಿದ್ದೀರಿ, ಇವತ್ತೇನು ಹೊಸ್ತಲ್ಲ. ನಾನು ಒಂದು ದಿನ ಜೀವರಾಜಣ್ಣನ ಹತ್ರ ನನಗೆ ಆ ಅಧಿಕಾರ ಬೇಕು, ಈ ಅಧಿಕಾರ ಬೇಕು ಅಂತ ನಾನು ಸಿಟ್ಟು ಮಾಡಲಿಲ್ಲ, ಗುಂಪುಗಾರಿಕೆ ಮಾಡಲಿಲ್ಲ, ಪಕ್ಷದ ಚಟುವಟಿಕೆಯಿಂದ ದೂರ ಹೋಗಲಿಲ್ಲ. ನಂಗೆ ತುಂಬಾ ಎಲ್ಲ ಪಕ್ಷದಲ್ಲೂ ಆಫರ್ ಇತ್ತು ಬನ್ನಿ ಅಂತ. ಆದರೆ ನಮ್ಮ ತಂದೆನೂ ಒಂದೇ ಪಕ್ಷಕ್ಕೆ ಕಾಲಿಟ್ಟು ಕೊನೆ ಉಸಿರು ಹೇಳಿದವರು. ನಾವು ಸಹ ಒಂದೇ ಪಕ್ಷದಲ್ಲಿ ನಾವು ಜೀವರಾಜಣ್ಣನ ಆಯುರ್ ಐಶ್ವರ್ಯ ಅವರು ಇದ್ದಿರೋಲ್ವರೆಗೂ ನಾವು ಪಕ್ಷಕ್ಕಾಗಿ.
ಅಂದರೆ ಎಲ್ಲರೂ ಎಲ್ಲೋ ಒಂದು ಕಡೆ ಆ ಇಷ್ಟೆಲ್ಲ ವರ್ಷ ಮೂವತ್ತು ಮೂವತ್ತೈದು ವರ್ಷಗಳಿಂದ ಪಕ್ಷ ದುಡಿತಿರುವಾಗ ಪಕ್ಷ ಕಾರ್ಯಕರ್ತರು ಎಲ್ಲರಿಗೂ ನಿಮ್ಗೆ ಎಲ್ಲೂ ಕೂಡ ಆಸೆ ಇರಲಿಲ್ವಾ, ಹೌದು ನಾನು ಮುಂದೆ ಹೋಗ್ಬೇಕು, ರಾಜಕೀಯ ಬೇರೆ ಪಕ್ಷದ ಬೇರೆ ಬೇರೆ ಜವಾಬ್ದಾರಿಗಳು ಬೇಕು, ಬೇರೆ ಅಧಿಕಾರಗಳು ಬೇಕು ಅಂತ ಯಾವತ್ತೂ ಅನ್ಸಿಲ್ವಾ ನಿಮಗೆ?
ನೋಡಿ, ಈಗೇನು ಗೊತ್ತಾ, ಒಂದು ನಾನು ಅದು ಸಪ್ಪೋ ಸರಿಯೋ ನಾನು ಹೇಳೋದಿಲ್ಲ. ಒಂದಷ್ಟು ಜವಾಬ್ದಾರಿ ಅಂತ ಹೇಳಿದ್ರೆ ನಮಗೆ ನಾವೇ ಕಷ್ಟನ ಕೊಂಡ್ಕೊಳ್ಳೋದು ಅನ್ನೋದು ನನ್ನ ಭಾವನೆ. ಜವಾಬ್ದಾರಿ ಆ ಚೇರ್ಪರ್ಸನ್ ಆದಾಗ ಅವನಿಗೆ ತುಂಬಾ ಕಷ್ಟ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಮ್ಮ ವ್ಯವಸ್ಥೆನ ನಿರ್ವಹಣೆ ಮಾಡಲಿಕ್ಕೆ ನಮ್ಮ ಕಷ್ಟ. ಅಷ್ಟನ್ನೆಲ್ಲ ಮಾಡ್ಕೊಂಡು ಫಸ್ಟ್ ಚಟುವಟಿಕೆಗೆ ಹೋಗಬೇಕು ಅಂದರೆ ನಾವು ಅಷ್ಟು ಸಮರ್ಥರಾಗಿರಬೇಕು, ಅಷ್ಟು ಆರ್ಥಿಕ ಬಲಿಷ್ಠರಾಗಿರಬೇಕು. ವ್ಯವಸ್ಥೆ ನಾವು ಅಲ್ಲಿ ಹೋಗಿಬಿಟ್ಟು ಬೇರೆ ಬೇರೆ ರೀತಿ ನಮ್ಮ ಒಂದು ವೈಯಕ್ತಿಕ ಜೀವನವನ್ನು ಕೆಟ್ಟ ರೀತಿ ಏನೋ, ಈಗ ಹಣ ಬೇಕೇ ಬೇಕು ನೋಡಿ, ರಾಜಕಾರಣ ಮಾಡ್ಬೇಕಾದ್ರೆ ತಿರುಗಾಟ, ಈಗ ಇಲ್ಲಿಂದ ಚಿಕ್ಕಮಗಳೂರು ಹೋಗಬೇಕು, ನಾವು ಹಣ ಮಾಡ್ಬೇಕಂದ್ರೆ ಹೇಗೆ ಮಾಡೋದು ಸರ್? ಹಣ ಮಾಡಬೇಕು ಅಂದರೆ ಏನಾದ್ರು ಒಂದು ರೂಟ್ ಹುಡುಕ್ಬೇಕಾಗತ್ತೆ. ಇಲ್ಲ ನಾನು ತಿಳಿದಂಗೆ ಇವತ್ತಿನ ರಾಜಕಾರಣದಲ್ಲಿ ನಾವು ನಮ್ಮ ಮನೆ ಅಡಿಕೆ ದುಡ್ಡು ಮತ್ತೊಂದು ತಗೊಂಡೋಗಿ ನಾವು ರಾಜಕಾರಣ ಮಾಡೋಕ್ಕಾಗುತ್ತಾ? ನನ್ನ ಭಾವನೆ ಅದು, ಯಾರ್ದೇನೋ ನಾನು ಯಾರಿಗೂ ಬೇರೆ ಹೇಳ್ತಾ ಇಲ್ಲ. ನನಗೆ ಹಾಗೆ ನಾವು ಈಗ ಮಾಡಬೇಕಂದ್ರೆ ಅಲ್ಲೇನಾದ್ರು ಒಂದು ಅಡ್ಡದಾರಿ ಹಿಡಬೇಕು. ಅಡ್ಡದಾರಿ ಹಿಡಿದಾಗ ನಮಗೆ ಆಟೋಮೆಟಿಕ್ಕಾಗಿ ಕಪ್ಪು ಚುಕ್ಕೆ ಬಂದೇ ಬಂತು. ಏ ಅವನು ಅಲ್ಲಿ ಲೂಟಿ ಹೊಡೆದ, ಈ ಕಾಂಟ್ರಾಕ್ಟಲ್ಲಿ ಅಷ್ಟಿಂದ ಯಾರ ಹತ್ರ ಆಪ್ತ ವಸೂಲಿ ಮಾಡ್ದ ಅಂತೇಳಿ. ಅದು ನಿರಂತರ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ, ಇಲ್ಲ ನಮ್ಮ ಅಪ್ಪ ಅಜ್ಜ ಅಷ್ಟು ಆಸ್ತಿ ಮಾಡಿಷ್ಟು ಅಷ್ಟು ದೊಡ್ಡ ಮಟ್ಟದ ಆರ್ಥಿಕ ಹೊರೆ ಸಂಗ್ರಹಣೆ ಇದ್ದರೆ ನಾವು ಮುಂದೆ ಹೋಗೋದು ಸಹಜ. ನಾವು ಆಗಲ್ಲ ಅಂತ ನಮಗೆ ತಿಳ್ಕೊಂಡಾಗ ಮಾಡ್ತಕ್ಕಂಥವನಿಗೆ ಮಾರ್ಗದರ್ಶನ ಕೊಡೋದು, ನಿನ್ಗೆ ಶಕ್ತಿ ಇದ್ದರೆ ನೀ ಮಾಡಿ ಮಾರ, ಒಳ್ಳೇದು ಮಾಡು ಅಂತ. ನಾವು ಗುಂಪುಗಾರಿಕೆ ಮಾಡೋಕ್ಕೆ ಹೋಗೋದಿಲ್ಲ, ಅವನಿಗೆ ಅಧಿಕಾರ ಸಿಕ್ತು ನಮಗೆ ಸಿಗಲಿಲ್ಲ ಅಂತ. ನಾವೆಲ್ಲ ಹೇಗೆ ಅಂತ ಹೇಳಿದ್ರೆ, ಒಂದು ಸರಿ ಅಧಿಕಾರ ಅನುಭವಿಸಿದ್ಮೇಲೆ ಮತ್ತೊಬ್ಬನ ಬೆಳೆಸ್ಬೇಕು ಅಂತಕ್ಕಂಥ ಪಾಲಿಸಿಲಿ ನಾನು ಬೆಳೆಯೋನು. ಐವತ್ತು ವರ್ಷದಿಂದ ನಾನೇ ಒಂದೇ ಚೇರಲ್ಲಿ ಕೂರಬೇಕು, ನಾನೇ ಮಾಡಬೇಕಂತ ಭಾವನೆ ನಮಗಿಲ್ಲ.
ಎಸ್, ಹಂಗಾರೆ ನೋಡಿದ್ರೆ ಆ ಎಲ್ಲೋ ಒಂದು ಕಡೆ ನೋಡಿದ್ರೆ ಹಾಗಾದ್ರೆ ಮುಂದಿನ ದಿನಗಳಲ್ಲೂ ಕೂಡ ಶೃಂಗೇರಿ ಕ್ಷೇತ್ರದಲ್ಲೂ ಕೂಡ ಒಂದು ಬದಲಾವಣೆಯ ಹೊಸ ಗಾಳಿ ಬಿಜೆಪಿಯಲ್ಲಿ ಬೀಸ್ತಾ ಇದೆಯಾ ಅಂತ?
ಹಾಂ, ಈಗ ಇವತ್ತಿನ ಕಾಲಮಾನಕ್ಕೆ ಸರಿಯಾಗಿ ರಾಜಕಾರಣಕ್ಕೆ ಎಂಟ್ರಿ ಆಗ್ತಕ್ಕಂಥವ್ರು, ರಾಜಕೀಯ ಸರ್ವಿಸ್ ಕೊಡ್ತಕ್ಕಂಥವ್ರು, ಸಹಜವಾಗಿ ಅಧಿಕಾರ ಬೇಕು ಅಂತ ಕೇಳ್ತಕ್ಕಂಥ ಜನ ತುಂಬಾ ಇದ್ದಾರೆ. ಆದರೆ ನಾನು ಹೇಳ್ತಕ್ಕಂಥದ್ದು ಗುಣಮಟ್ಟ ಮತ್ತು ಉತ್ಕೃಷ್ಟವಾದ ರಾಜಕಾರಣವನ್ನು ಮಾಡ್ತಕ್ಕಂಥ ಹೆಚ್ಚು ಹೆಚ್ಚು ಯುವಕರು ಬರಬೇಕು. ಸುಮ್ಮನೆ ನಾವು ರಾಜಕಾರಣ ಅಂದರೆ ಒಂದು ಫ್ಯಾಷನ್ನು, ಒಂದು ಕೂಲ್ ಗ್ಲಾಸ್ ಹಾಕಿ ವೈಟ್ ಶರ್ಟ್ ಹಾಕಿ ದೊಡ್ಡ ಕಾರಲ್ಲಿ ಓಡಾಡಿದ ತಕ್ಷಣ ಅಲ್ಲ, ಜನ್ ಜನಗಳನ್ನ ಜನಗಳ ಸಮಸ್ಯೆಯನ್ನು ನಾವು ಅದನ್ನು ಮಾಡ್ತಕ್ಕಂಥದ್ದು ಅಷ್ಟೇ ನಿಷ್ಠಾವಂತಕವಾಗಿ ನಾವು ಆ ರಾಜಕಾರಣವನ್ನು ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಹೋಗ್ತಕ್ಕಂಥದ್ದು, ಬಿಟ್ಟು ಹೋಗ್ತಕ್ಕಂಥದ್ದನ್ನ ಮಾಡ್ತಕ್ಕಂಥ ನಾಯಕರುಗಳು ಬರಬೇಕು. ಆದರೆ ಸದ್ಯದ ಮಟ್ಟಿಗೆ ನಾವು ಹೇಳ್ತಕ್ಕಂಥದ್ದು ಜೀವರಾಜಣ್ಣ ಪಕ್ಷನ ಭಾಳ ಕಷ್ಟದಿಂದ ಕಟ್ಟಿದ್ದಾರೆ. ಅದು ಅವರ ಸಮಕಾಲೀನನು ಅಂತ ಹೇಳಿದ್ರೆ ನಾವು ಯಾರೋ ಒಂದಷ್ಟು ಜನ ಅವ್ರ ಜೊತೆ ಇದ್ದವರು ಇವತ್ತಿದ್ದೀವಿ. ಅವತ್ತು ತೊಂಬತ್ತರಿಂದ ಅವರು ಪಕ್ಷ ಕಟ್ಟಿದ ರೀತಿ ಇವು ಈಗ ತಂದೆ ಮಾಡಿ ಇಟ್ಟಿರೋ ಆಸ್ತಿ ಮಕ್ಕಳಿಗೆ ಅದ್ರದ್ದು ಬೆಲೆ ಗೊತ್ತಿರಲ್ಲ.
ಹೌದು. ಹ್ಮ್
ಆದರೆ ಅವತ್ತು ಅವರು ಎಷ್ಟು ರಾತ್ರಿ ಹಗಲು ಶ್ರಮ ಪಟ್ಟಿದ್ದಾರೆ ಅಂದರೆ ಅವರ ಮನಸ್ಸನ್ನು ನೋವು ಮಾಡಿ ಯಾವುದೇ ರೀತಿಯಲ್ಲಿ ಪಕ್ಷದಲ್ಲಾಗಲಿ ಮತ್ತೊಂದಾಗಲಿ ನಾನು ವೈಯಕ್ತಿಕವಾಗಿ ಹೇಳೋದು, ಜೀವರಾಜಣ್ಣಗೆ ಹರ್ಟ್ ಮಾಡಿ ಯಾರೂ ಸಹ ಮೇಲೆ ಬರಬಾರ್ದು.
ಓಕೆ. ಪ್ರಮುಖವಾಗಿ ಅದರ ಜೊತೆಯಲ್ಲಿ ಈಗ ಎಲ್ಲೋ ಒಂದು ಕಡೆ ನೋಡಿದ್ರೆ ಶೃಂಗೇರಿ ಕ್ಷೇತ್ರದಲ್ಲಿ ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷವಾಗಿರುವಂಥ ಕಾಂಗ್ರೆಸ್ ಅನ್ನು ಎದುರಿಸಲು ಬಿಜೆಪಿ ಒಂದು ರೀತಿಯಲ್ಲಿ ಎನ್ ಆರ್ ಪುರ ತಾಲೂಕಾಗಿರ್ಬೋದು, ಬೇರೆ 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 ಮೂರು ಹೋಬಳಿ ಬೇರೆ ಬೇರೆ ಇದರಲ್ಲಿ ಸಂಪೂರ್ಣವಾಗಿ ವಿಫಲವಾಯಿತು ಅನಿಸ್ತಾ ಇಲ್ವಾ?
ವಿಫಲವಾಗಿ ಅನಿಸ್ತಿಲ್ಲ. ಯಾಕೆ ನೋಡಿ, ಈಗ ತುಂಬಾ ನಮ್ಮ ನಾಯಕರಾದಂಥ ಜೀವರಾಜಣ್ಣವರ ಸಾರಥ್ಯದಲ್ಲಿ ಅನೇಕ ಪ್ರೊಟೆಸ್ಟ್ಗಳಾಗಿದ್ದಾವೆ.
ಹ್ಮ್
ರಸ್ತೆಯ ಗುಂಡಿ ಮುಚ್ಚೋದ್ರ ಬಗ್ಗೆ ಆಗಿರ್ಬೋದು, ಹತ್ತು ವರ್ಷದಿಂದ ಈಗ ಏಳುವರೆ ವರ್ಷದಿಂದ ಕಾಂಗ್ರೆಸ್ಸಿನ ಆಡಳಿತ ಅವಧಿಯಲ್ಲಿ ಅಭಿವೃದ್ಧಿಗಳಾಗದೇ ಇರ್ತಕ್ಕಂಥದ್ದು. ಆಮೇಲೆ ನೋಡಿ, ವನ್ಯ ಪ್ರಾಣಿಗಳ ಹಿಂಸೆಯಿಂದ ಅನೇಕ ಜನ ಸತ್ತೋದ್ರು ಸಹ ಜೀವರಾಜಣ್ಣ ಆ ಕಾಲಕ್ಕೆ ಅಲ್ಲಿ ಹೋಗಿ ನಿಂತು ಅವ್ರು ಕೊಡ್ತಕ್ಕಂಥ ಪರಿಹಾರ ಕಮ್ಮಿ ಮಟ್ಟದ್ದಾದರೂ ಸಹ ಅವರು ಅದನ್ನು ಬಲವಾದ ರೀತಿಯಲ್ಲಿ ಹೋರಾಟ ಮಾಡಿ ಹತ್ತು ಲಕ್ಷ ಹದಿನೈದು ಲಕ್ಷ ಸಿಗಲ್ಲಿ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಜೀವರಾಜಣ್ಣನ ಅಷ್ಟು ಪ್ರಭಾವ ಇಲ್ಲದೇ ಇದ್ದರೆ ಆ ಥರ ಒಂದು ಸ್ಪಂದನೆಗಳು ನಮ್ಮ ಈ ಇದರಲ್ಲಿ ಸಿಗ್ತಿರ್ಲಿಲ್ಲ. ಒಬ್ಬ ವಿರೋಧ ಪಕ್ಷನಾಗಿ ಅವರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಮ್ಮ ಪಕ್ಷ ಮಾಡಿದೆ. ಆದರೆ ಅಧಿಕಾರ ಪೂರ್ತಿ ಅವ್ರದ್ದೇ ಇದ್ದಾಗ ಈಗ I A S I F S ಆಫೀಸರ್ಗಳು, ಮುಖ್ಯಮಂತ್ರಿಗಳು ಅವರ ಕ ಸರ್ಕಾರಗಳಿದ್ದಿದ್ದನ್ನೇ ಕೇಳೋದು. ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಜನಗಳ ಮನೆ ಮನೆಗೂ ಜೀವರಾಜ್ ಏನು ಅಂತಕ್ಕಂಥದ್ದು ಇವತ್ತು ಅರ್ಥ ಆಗಿದೆ.
ಓಕೆ
ಯಾಕೆ ಅಂದರೆ ಜೀವರಾಜ್ ಹದಿನೈದು ವರ್ಷದಲ್ಲಿ ಮಾಡಿರೋ ರಸ್ತೆಗಳು, ಬಿಲ್ಡಿಂಗ್ಗಳು ಅಥವಾ ಅಭಿವೃದ್ಧಿಗಳನ್ನು ನೋಡಿದರೂ ಸಹ ಎಲ್ಲಿ ಹೋದರೂ ಅದೇ ಇರೋದು ಬಿಟ್ಟರೆ ಈ ಏಳುವರೆ ವರ್ಷದಿಂದ ಹೊಸದಾಗಿ ನಾವು ಇಷ್ಟು ಅನುದಾನ ತಂದು ಇಂಥ ರಸ್ತೆ ಒಳ್ಳೇದು ಮಾಡಿದ್ವಿ, ಒಂದು ಬಿಲ್ಡಿಂಗ್ ಮಾಡಿದ್ವಿ ಅಂತ ಎಲ್ಲೂ ಜನಗಳಿಗೆ ನಮಗೆ ಕಾಣ್ತಾ ಇಲ್ಲ. ನಾನು ಇದನ್ನು ವಿರೋಧ ಮಾಡಲಿಕ್ಕೋಸ್ಕರ ವಿರೋಧ ಮಾಡ್ತಾಯಿಲ್ಲ. ಸಾರ್ವಜನಿಕದಲ್ಲಿ ಚರ್ಚೆ ತುಂಬಾ ಆಗ್ತಾನೇ ಇದೆ.
ಓಕೆ
ಜೀವರಾಜೇ ಪರವಾಗಿರಲಿಲ್ಲ. ಜೀವರಾಜು ತುಂಬ ಒಳ್ಳೆ ರೀತಿಲಿ ಖಡಕ್ಕಾಗಿ ಒಬ್ಬ ಅಧಿಕಾರಿಗಳನ್ನ ಇವತ್ತು ಯಾ ಜೀವರಾಜ್ ಇದ್ದಾಗ ಅಧಿಕಾರಿಗಳಿಗೆ ಒಂದು ಹಿಡಿತ ಇತ್ತು. ಅವ್ರು ಹೇಳಿದರು ಅಂತೇಳಿದರೆ ತಿರುಗಿ ನೋಡ್ತಿರಲಿಲ್ಲ. ಇವತ್ತು ನಮ್ಮ ಈ ಕಾಂಗ್ರೆಸ್ ಆಡಳಿತ ಅವಧಿಯಲ್ಲಿ ಅಧಿಕಾರಿಗಳು ಮಾತು ಕೇಳೋದೇ ಇಲ್ಲ, ಆ ಥರ ಆಗಿದೆ ಪರಿಸ್ಥಿತಿ.
ಓಕೆ. ಎಲ್ಲೋ ಒಂದು ಕಡೆ ನೋಡಿದ್ರೆ ಮುಂದಿನ ದಿನಗಳು ಈಗ ಎರಡು ಬಾರಿ ಶೃಂಗೇರಿ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ್ಮೂರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಸೋಲನ್ನು ಕಂಡಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೊಮ್ಮೆ ಬಿಜೆಪಿ ಶೃಂಗೇರಿ ಕ್ಷೇತ್ರದಲ್ಲಿ ಕಮಲ ಅರಳಕ್ಕೆ ಸಾಧ್ಯ ಇದೆಯಾ?
ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಹೇಳ್ತೀನಿ, ಇವತ್ತು ಚುನಾವಣೆ ನಡೆದರೂ ಸಹ ಬಿ ಜೆ ಪಿ ಕಮಲ ಅರಳೇ ಅರಳುತ್ತೆ. ಯಾಕಂದರೆ ಈ ಸರ್ಕಾರದ ಏಳೂವರೆ ವರ್ಷದ ಅವಧಿಯ ವೈಫಲ್ಯವನ್ನು ಜನಗಳಿಗೆ ನೋಡಿ ಗ್ಯಾರಂಟಿ ಭಾಗ್ಯಗಳನ್ನು ಮಾಡಿದರು, ಮತ್ತೊಂದು ಮಗದೊಂದು ಎಲ್ಲ ಮಾಡಿ ಯಾರಿಗೂ ಈಗ ದುಡ್ಡು ಬರ್ತಾ ಇಲ್ಲ, ರೇಷನ್ಗಳು ಸರಿಯಾಗಿ ಸಿಗ್ತಾ ಇಲ್ಲ, ತಾಲೂಕು ಕಚೇರಿಗಳಲ್ಲಿ ನೆಟ್ಟು ಕೆಲಸ ಆಗ್ತಾ ಇಲ್ಲ. ಆಮೇಲೆ ಯಾರೂ ಸಹ ಇವರು ನಮಗೆ ಎರಡು ಸಾವಿರ ಕೊಡಿ, ಒಂದು ಸಾವಿರ ಕೊಡಿ ಅಂತ ಯಾರೂ ಕೇಳಿಲ್ಲ ಮತದಾರರು. ನಮಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿ, ಉತ್ತಮವಾದ ಆರೋಗ್ಯವನ್ನು ಕೊಡಿ, ಉತ್ತಮವಾದ ಮೂಲಭೂತ ಸೌಕರ್ಯಗಳನ್ನು ಕೊಡಿ, ಉತ್ತಮವಾದಂಥ ನಾವು ರೈತರು ಬೆಳೆದಿರ್ತಕ್ಕಂಥದ್ದು ಮಾರ್ಕೆಟ್ ವ್ಯವಸ್ಥೆಯನ್ನು ಕೊಡಿ, ಇವತ್ತಿನ ಈ ಒತ್ತುವರಿ ಸಮಸ್ಯೆಗಳಿಗೆ ಉತ್ತಮವಾದ ಪರಿಹಾರಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಬಿಟ್ಟರೆ ಇವ್ರದ್ದು ಎರಡು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಜನಗಳನ್ನ ಮಂಗನ ಮಾಡಿ ಬಂದಿರತಕ್ಕಂಥ ಸರ್ಕಾರ ಇದನ್ನು ಯಾರೂ ನಂಬಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಆಗೋದೂ ಇಲ್ಲ ಮುಂದಿನ ದಿನಗಳಲ್ಲಿ.
ಓಕೆ ಉಮೇಶ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ರಾಜಕೀಯವಾಗಿ ಬೆಳೆದು ಬಂದ ಹಾದಿಯಾಗಿರ್ಬೋದು, ಬಿ ಜೆ ಪಿ ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಬಿ ಜೆ ಪಿ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ರಾಷ್ಟ್ರೀಯ ಸ್ವಯಂಸೇವಕ ಸಂಘದಿಂದ ಬೆಳೆದು ಬಂದ ವ್ಯಕ್ತಿಯಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಸರಿ ಸರ್. ಕೊನೆಯದಾಗಿ ನಾನು ಮುಂದೂ ಹೇಳ್ತಕ್ಕಂಥದ್ದು ಏನು, ಯಾರೇ ರಾಜಕೀಯ ಪಕ್ಷ, ನಮ್ಮ ಪಕ್ಷ ಆಗಲಿ, ಇರೋ ಇನ್ನೊಂದು ಪಕ್ಷ ಆಗಲಿ, ನಾವು ಹುಟ್ಟಿದ್ದು ಈ ಭೂಮಿಯಲ್ಲಿ ಸನಾತನ ಧರ್ಮ ಅಥವಾ ಈ ಭೂಮಿಯಲ್ಲಿ ಹುಟ್ಟಿದಾಗ ನಾವು ಮುಂದಿನ ಪೀಳಿಗೆಗೆ ನಾವು ಹಿಂದೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಈಗ ನಡೀತಕ್ಕಂಥದ್ದು, ಈ ನಾಲ್ಕು ಯುಗದಲ್ಲೂ ಹಿಂದೆ ನಮ್ಮ ಮಹಾಪುರುಷರುಗಳು ಮಾಡಿರ್ತಕ್ಕಂಥ ಒಳ್ಳೆ ಹೆಜ್ಜೆಗಳು ಕಾಣುತ್ತೆ ಬಿಟ್ಟರೆ ಕೆಟ್ಟ ಹೆಜ್ಜೆ ಏನು. ನಾನು ಹೇಳ್ತಕ್ಕಂಥದ್ದು ಒಟ್ಟಿನಲ್ಲಿ ನಾವು ಸೂರ್ಯಚಂದ್ರ ಇರೋ ದಿನ ಯಾರೂ ಇರೋದಿಲ್ಲ, ಆದರೆ ನಾವು ಸಮಾಜಕ್ಕೆ ಒಳ್ಳೇದು ಮಾಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೇದನ್ನ ಬಿಟ್ಟು ಹೋದಾಗ ಮುಂದೆ ಆ ಸಮಾಜ ಒಂದು ದೇಶ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಗ್ರಾಮ ಮಟ್ಟಗಳು ಬೆಳೀತವೆ. ನಮ್ಮ ಯುವಕರು ನಾವು ನಡೆದು ಬಂದಂಥ ದಾರಿಯನ್ನು ಮೆಲ್ಕಾಕ್ತಾರೆ. ನಾವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದನ್ನ ಯುವಕರು ಅನುಸರಿಸ್ತಾರೆ. ಆ ಥರ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಅಂತೇಳಿ ನಾನು ಆಶಿಸ್ತೀನಿ ಈ ಸಂದರ್ಭದಲ್ಲಿ.
ಓಕೆ ಉಮೇಶ್ ಅವರೇ, ಇದುವರೆಗೆ ಒಂದು ಸಂದರ್ಶನ ಭಾಗವಹಿಸಿ ನೀವೇನು ರಾಷ್ಟ್ರೀಯ ಸ್ವಯಂಸೇವಕ ಸಂಘದಿಂದ ಬೆಳೆದು ಬಂದ ಹಾದಿ, ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ವಿಚಾರಗಳು ನಿಮ್ಮ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರಿದೆ, ಜೊತೆಯಲ್ಲಿ ನೀವು ಎರಡು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಬಿಜೆಪಿಯಲ್ಲಿ ತೊಡಗಿಸಿಕೊಂಡ ವಿಚಾರ, ಬಿಜೆಪಿಯ ಸಂಘಟನೆಯ ಜವಾಬ್ದಾರಿಗಳನ್ನು ನಿರ್ವಹಿಸಿದ ವಿಚಾರ, ಜೀವರಾಜ್ ಅವರು ಹಾಗೂ ನೀವೆಲ್ಲ ಒಟ್ಟಾಗಿ ಯಾವ ರೀತಿಯಾಗಿ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರಿ, ನಂತರ ಸೀತೂರು ಏನು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಸದಸ್ಯರಾಗಿ ನಿಮ್ಮ ಒಂದು ಕೊಡುಗೆಗಳಾಗಿರ್ಬೋದು, ಸೀತೂರು ಸೊಸೈಟಿಯ ಡೈರೆಕ್ಟರ್ ಆಗಿ ನಿಮ್ಮ ಒಂದು ಸೇವೆ, ಪ್ರಸ್ತುತ ವಿರೋಧ ಪಕ್ಷವಾಗಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ, ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಅಭಿಷೇಕ್ ಅವರಿಗೂ ಸಹ್ಯಾದ್ರಿ ಸುದ್ದಿ ಸಮಾಚಾರದವರಿಗೂ ನಾನು ಸಹ ತುಂಬ ಹೃದಯ ಧನ್ಯವಾದವಾಗಿ ಧನ್ಯವಾದ ಅರ್ಪಿಸ್ತೇನೆ. ಅಚಾನಕ್ಕಾಗಿ ನನ್ನನ್ನು ಸಂದರ್ಶನ ಮಾಡಿದ್ದೀರಿ. ನಾನು ಅಷ್ಟು ದೊಡ್ಡ ವ್ಯಕ್ತಿ ಸಂದರ್ಶನದಂತ ಅಂದ್ಕೊಂಡಿಲ್ಲ ನಾನು, ಆದರೂ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲ ಸುದ್ದಿ ಸಮಾಚಾರ ತಂಡಕ್ಕೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ಇದು ಕಳೆದ ನೇನು ಮೂರುವರೆ ನಾಲ್ಕು ದಶಕಗಳಿಂದ ಬಿಜೆಪಿ ಹಾಗೂ ರಾಷ್ಟ್ರೀಯ ಸ್ವಯಂಸೇವಕ ಸಂಘದಲ್ಲಿ ತೊಡಗಿಸಿಕೊಂಡಿರುವಂತಹ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿರುವಂತಹ ಶ್ರೀಯುತ ಉಮೇಶ್ ಕೆ ಎಸ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.